ಶ್ರೀ ತುಳಸಿ ಗಿರೀಶನ ಪಾದಪದ್ಮಗಳಲ್ಲಿ ವಂದಿಸುತ್ತಾ, ನಾನು ತುಳಸಿಗಿರಿಯ ಶ್ರೀ ಓಬಳಿಪ್ಪಗೌಡ ಹನುಮಂತಗೌಡ ಪಾಟೀಲ್ ಅಂತ. ನಾನು ಶ್ರೀ ತುಳಸಿ ಗಿರೀಶನ ಕಾರ್ಯಕ್ರಮಗಳಲ್ಲಿ ಬಹು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವೇನೆಂದರೆ ಶ್ರೀ ತುಳಸಿಗಿರೀಶ ಶ್ರೀ ತುಳಸಿಗಿರೀಶನ ಮಾರುತಿಯ ಓಕಳಿಯು ಪ್ರಸಿದ್ಧವಾಗಿರುತ್ತದೆ. ಈ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರೀ ಮಾರುತಿ ದೇವರ ಓಕಳಿಯು ನಾವು ನೋಡು ನೋಡುತ್ತಾ ಬಂದಿರುವಂತೆಯೇ ಈ ಹಿಂದೆ ನೂರಾರು ವರ್ಷಗಳಿಂದ ಬಂದಿರತಕ್ಕಂಥ ಪ್ರಕ್ರಿಯೆಗಳಲ್ಲಿ ಮೂರು ವರ್ಷಗಳಿಗೆ ಒಮ್ಮೆ ಯಂತೆ ಶ್ರೀ ಮಾರುತಿ ಓಕಳಿಯು ನಡೆಯುತ್ತಾ ಬಂದಿದ್ದು ಇರುತ್ತದೆ. ಹಾಗೆ ಮೂರು ವರ್ಷಕ್ಕೊಮ್ಮೆ ಈ ಓಕಳಿಯು ತಪ್ಪಿದರೆ ಐದು ವರ್ಷಕ್ಕೆ ಒಂದು ಸಲ ಓಕಳಿಯನ್ನು ಮಾಡತಕ್ಕಂಥ ನಿಯಮವೂ ಉಂಟು ಇರುತ್ತದೆ. ಈ ಓಕಳಿಯನ್ನು ಶ್ರೀ ತುಳಸಿಗಿರೀಶನ ದೈವ ಭಕ್ತರಾದಂಥ ಶ್ರೀ ತುಳಸಿಗಿರಿಯ ಒಕ್ಕಲಿಗರು ಎಲ್ಲರೂ ಸೇರಿ ಓಕಳಿ ಆಟವನ್ನು ಮಾಡಿಸುತ್ತಾ ಮಾಡಿಸುತ್ತಾ ಬಂದಿರುವಂತಹ ಪ್ರಕ್ರಿಯೆ ಇದಾಗಿರುತ್ತದೆ. ಈಗ ಇತ್ತೀಚಿನ ದಿನಗಳಲ್ಲಿ ಶ್ರೀ ಮಾರುತಿ ದೇವರ ಭಕ್ತಾದಿಗಳು ಹೆಚ್ಚಾಗಿರುವುದರಿಂದ ಹಾಗೂ ಶ್ರೀ ತುಳಸಿಗಿರೀಶನ ಕೃಪಾ ಕಟಾಕ್ಷವು ಎಲ್ಲೆಡೆ ಮೀರಿ ಅವನ ದೈವ ಕೃಪೆಯು ಶ್ರೀ ಭಕ್ತಾದಿಗಳ ಮೇಲೆ ಆಗಿರುವುದರಿಂದ ಎಲ್ಲ ಭಕ್ತಾದಿಗಳು ತಾವು ಸಹಿತ ಓಕಳಿ ಆಟವನ್ನು ಮಾಡಲು ನಿಶ್ಚಯಿಸಿ ಬೇಡಿಕೊಳ್ಳುತ್ತಾ ಬಂದಿರತಕ್ಕಂತ ಉದಾಹರಣೆ ಉಂಟಾಗಿರುತ್ತದೆ. ಆದ್ದರಿಂದ ಈಗ ಈ ಓಕಳಿಯು ಓಕಳಿ ಆಟವು ಪ್ರತಿ ವರ್ಷದಂತೆ ನಡೆಯುತ್ತಾ ಬಂದಿದ್ದ ಬಂದಿರತಕ್ಕಂಥ ಉದಾಹರಣೆಯಾಗಿರುತ್ತದೆ. ಏಕೆಂದರೆ ಭಕ್ತರು ತಮಗೆ ದೇವರ ಅನುಗ್ರಹ ಆಗಿರುವಂತ ಪ್ರಸಂಗಗಳಲ್ಲಿ ನಾವು ಓಕಳಿ ಆಟವನ್ನು ಮಾಡಿಸುತ್ತೇವೆ ಎಂದು ಭಕ್ತಾದಿಗಳು ಬೇಡಿಕೊಂಡಿದ್ದು ಇರುತ್ತದೆ. ಪ್ರತಿ ವರ್ಷವೂ ಈ ಓಕಳಿ ಆಟವು ಏಳೆಂಟು ಲಕ್ಷದ ಖರ್ಚಿನ ಬಾಬತದಿಂದ ಕೂಡಿರುತ್ತದೆ. ಈ ಓಕಳಿ ಆಟಕ್ಕೆ ಇಡೀ ತುಳಸಿಗಿರಿ ದೈವವೇ ಮುಂದೆ ನಿಂತು ಎಲ್ಲ ಕೆಲಸಗಳನ್ನ ಶ್ರೀ ಮಾರುತಿ ದೇವರ ಅನುಗ್ರಹ ಪಡೆದು ತಮ್ಮ ಕ್ರಿಯೆಗಳನ್ನ ಮಾಡಿಸು ಮಾಡುತ್ತಾ ಬಂದಿರುತ್ತಾರೆ. ಈ ಓಕಳಿ ಆಟಕ್ಕೆ ದೈವವೆಂಬಂತೆ ಈ ಹಿಂದಿನಿಂದಲೂ ನಡೆದುಕೊಂಡಂತ ಬಂದಿರತಕ್ಕಂಥ ಪ್ರಕ್ರಿಯೆ ಏನೆಂದರೆ, ಸೇವಾ ಬಾಬತಿನವರು ಈ ಓಕಳಿ ಆಟದಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಾ ಬಂದಿದ್ದು ಇರುತ್ತದೆ ಮತ್ತು ಈ ಓಕಳಿ ಆಟದಲ್ಲಿ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ.
ಈಗ ಓಕಳಿ ಆಟ ಮಾಡೋಕ್ಕಿಂತ ಮುಂಚೆ ಏನೇನು ಪ್ರಕ್ರಿಯೆಗಳು, ಅಂದರೆ ಯಾವ ರೀತಿ ಇದನ್ನು ಪ್ರಕ್ರಿಯೆಗಳನ್ನು ಪ್ರಾರಂಭ
ಈ ಓಕಳಿ ಆಟದ ಪ್ರಕ್ರಿಯೆ ಪ್ರಾರಂಭವಾಗುವುದು ಎಂದರೆ ವೈಶಾಖ ಮಾಸದ ಆಗಿ ಹುಣ್ಣಿಮೆಯ ಪೂರ್ವದಲ್ಲಿ, ಅಂದರೆ ಆಗಿ ಹುಣ್ಣಿಮೆಯು ಏಳೆಂಟು ದಿನ ಇರುವ ಮುಂಚೆಯೇ ಶ್ರೀ ಓಕಳಿ ಆಟದ ಕಾರ್ಯಕ್ರಮ ನಡೆಯುವ ಪ್ರಸಂಗವಾಗಿ ಈ ನಮ್ಮ ತುಳಸಿಗಿರಿ ದೈವದ ಹಿರಿಯರು ಎಲ್ಲರೂ ಸೇರಿ ಎರಡು ತೆಂಗಿನಕಾಯಿಗಳನ್ನು ತಂದು ಶ್ರೀ ತುಳಸಿಗಿರಿಯಪ್ಪನ ಪಾದದಡಿಯಲ್ಲಿ ಇಟ್ಟು ಪೂಜೆ ಮಾಡುತ್ತಾರೆ. ಆಗ ಓಕಳಿ ಆಟದ ಪ್ರಕ್ರಿಯೆ ಪ್ರಾರಂಭವಾಗಿ ಅಂದಿನಿಂದ ಐದು ಶನಿವಾರಗಳನ್ನು ವಾರವೆಂಬಂತೆ ಹಿಡಿಯುತ್ತಾರೆ. ಐದು ಮಂಗಳವಾರಗಳನ್ನು ದುರ್ಗಾದೇವಿಯ ದೈವ ಕೃಪೆಗಾಗಿ ವಾರಗಳನ್ನು ಹಿಡಿಯುತ್ತಾರೆ. ಐದನೇ ಶನಿವಾರದಂದು ಬಂದು ಆ ಐದನೇ ಶನಿವಾರದ ಮುಂಚೆ ಶುಕ್ರವಾರದಂದು ದೇವರ ಒಳಕಲ್ಲ ಪೂಜೆ ನೆರವೇರು ನೆರವೇರುತ್ತದೆ. ದೇವರ ಶುಕ್ರವಾರ ಸಾಯಂಕಾಲ ಆರು ಆರರಿಂದ ಏಳು ಗಂಟೆ ಎಂಟು ಗಂಟೆಯವರೆಗೆ ಒಳಕಲ್ ಪೂಜೆ ಪ್ರಾರಂಭವಾದಾಗಿನಿಂದ ಓಕಳಿ ಆಟವು ಪ್ರಾರಂಭವಾಗಿ ಈ ಓಕಳಿ ಆಟದ ಬಾಬತ್ತದವರೆಲ್ಲರಿಗೂ ಈ ಎಲೆ ಅಡಿಕೆಯ ಮುತ್ತೈದರ ಮುತ್ತೈದೆಯರಂತೆ ಅವರಿಗೆ ಮನೆಗೆ ಎಲ್ಲವನ್ನು ತಲುಪಿಸಿ ಓಕಳಿ ಆಟಕ್ಕೆ ಆಹ್ವಾನವನ್ನು ಹಿರಿಯರು ನೀಡುತ್ತಾರೆ. ಮೂರನೇ ಮಾರನೇ ದಿವಸ ಶನಿವಾರ ಶ್ರೀ ಮಾರುತಿ ದೇವರಿಗೆ ನೀರು ನೀರು ಹನಿಸಿ, ಅಂದ್ರೆ ನೀರು ದೇವಸ್ಥಾನವನ್ನು ಮಡಿ ಮಾಡಿ ಓಕಳಿಕೊಂಡವನ್ನು ಪೂಜೆ ಮಾಡುತ್ತಾ ತುಂಬಿಸುವಂತ ಪ್ರಕ್ರಿಯೆ ನಡೆಯುತ್ತದೆ. ಶನಿವಾರ ದಿನದಂದು ಮುಂಜಾನೆ ಶ್ರೀ ತುಳಸಿಗಿರಿಯಪ್ಪನಿಗೆ ಕಳಶ ಏರುವಂತ ಪದ್ಧತಿ ಇರುತ್ತದೆ. ಕಳಸು ಏರಿ ಪೂಜೆಗೈಯುತ್ತಾ ಮುಂದೆ ಓಕಳಿ ಕೊಂಡ ಕೊಂಡವನ್ನು ಪೂಜೆ ಮಾಡಿ ನಂತರ ಓಕಳಿ ಕೊಂಡವನ್ನು ತುಂಬಿಸ್ ತುಂಬಿಸಲು ಪ್ರಾರಂಭಿಸುತ್ತಾರೆ. ಆ ನಂತರ ಈ ಹಂದರ ಗಂಬವನ್ನು ಹಂದರವನ್ನು ಹಾಕುತ್ತಾರೆ. ಓಕಳಿಗೆ ಶೃಂಗಾರ ಮಾಡುತ್ತಾರೆ. ಇಡೀ ದೇವಸ್ಥಾನವನ್ನು ಶೃಂಗಾರ ಮಾಡಿ ಹಂದರವನ್ನು ಹಾಕಿ ಆ ಪೂಜೆಗೈದು ಅಡಿಗೆ ವಿಚಾರಗಳನ್ನ ಮುಂದುವರಿಸುತ್ತಾರೆ.
ಈ ಹಂದ್ರ ಹಾಕೋದಂದ್ರೆ ಏನು, ಎಲ್ಲಿಂದ ತರ್ತಾರೆ, ಏನು ರೀ?
ಈ ಹಂದರ ತಪ್ಪಲವನ್ನು ಈ ದೇವ ಸುತ್ತಮುತ್ತ ಇರ್ತಕ್ಕಂಥ ಈ ಅಡವಿಯೊಳಗಿರ್ತಕ್ಕಂಥ ಹೊಲದಲ್ಲಿರ್ತಕ್ಕಂಥ ಈ ಹಂದರವನ್ನು ನಾವು ಯಾವ ರೀತಿ ಮದುವೆ ಕಾರ್ಯಕ್ರಮ ಮಾಡುತ್ತೀವಿ ಹಂದರ ಹಾಕಿ, ಅದೇ ರೀತಿ ತುಳಸಿಗಿರಪ್ಪನಿಗೂ ಹಂದರ ಹಾಕಿ ತಮ್ಮ ಕಾರ್ಯಕ್ರಮವನ್ನು ಹಿರಿಯರು ಪ್ರಾರಂಭಿಸುತ್ತಾರೆ.
ಅದಾದಮೇಲೆ ಶನಿವಾರ ದಿವಸ ಮತ್ತೇನೇನು ಪ್ರಕ್ರಿಯೆ ನಡೀತಾವೆ?
ಶನಿವಾರ ರಾತ್ರಿ ಅಡಿಗೆ ಪ್ರಾರಂಭ ಆಗ್ತದೆ. ಹೊತ್ತು ಸಾಯಂಕಾಲ ಶನಿವಾರ ಆರು ಗಂಟೆಗೆ ಅಡಿಗೆ ಪ್ರಾರಂಭ ಆಗ್ತದೆ. ಅಡಿಗೆ ಪ್ರಾರಂಭ ಆಗಿ ಪೂರ್ತಿ ರಾತ್ರಿ ಎಲ್ಲ ಅಡಿಗೆ ಪ್ರಾರಂಭವಾಗಿ ರವಿವಾರ ಹನ್ನೆರಡು ಗಂಟೆ ತನಕ ಅಡಿಗೆ ಆಗಿ ರವಿವಾರ ಸಾಯಂಕಾಲ ಶ್ರೀ ಮಾರುತಿ ದೇವನಿಗೆ ನೈವೇದ್ಯ ಪೂಜೆ ಆಗುತ್ತದೆ. ಈಗ ನೈವೇದ್ಯ ಪೂಜೆ ಅಂತಂದ್ರೆ ಐದು ಗಿರ್ಪ ಬೇಳೆ ಹಾಕಿ ಒಂದೊಂದೇ ಕರ್ಚಿಕಾಯನ್ನು ಮಾಡ್ತಕ್ಕಂಥ ಪದ್ಧತಿ ಇರುತ್ತದೆ. ಆ ರೀತಿ ಐದು ಕರ್ಚಿಕಾಯಿಗಳನ್ನ ಒಂದು ಮರದ ತುಂಬ ಹಾಕಿ ನೈವೇದ್ಯ ಮಾಡಿ ತುಳಸಿಗರಪ್ಪನ ಪೂಜೆ ಮಾಡಿ ಆಮೇಲೆ ಆ ಊಟದ ಇದರಲ್ಲಿ ಏನಿರ್ತದ ರೂಮದಲ್ಲಿ ಅದೇನು ನೈವೇದ್ಯಕ್ಕೆ ಪೂಜೆ ಮಾಡಿ ಇಡೀ ದೈವಕ್ಕೆ ಊಟ ಹಾಕುವಂತ ಪದ್ಧತಿ ಇರುತ್ತದೆ.
ಅದು ಯಾವತ್ತು ಮಾಡ್ತಾರೆ ರೀ ಊಟದ ಪದ್ಧತಿ?
ಅದು ರವಿವಾರ ಸಾಯಂಕಾಲ ಆರು ಗಂಟೆಯಿಂದ ಊಟ ಪ್ರಾರಂಭವಾಗಿ ರಾತ್ರಿ ಎರಡು ಗಂಟೆ ತನಕ ಊಟ ಊಟದ ವ್ಯವಸ್ಥೆ ಇರುತ್ತದೆ. ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆಯನ್ನ ದೈವದವರು ಮಾಡಿರುತ್ತಾರೆ.
ಸೋಮವಾರ ಏನೇನು ನಡೆಯತ್ತೆ ರೀ?
ಸೋಮವಾರ ಪ್ರಕ್ರಿಯೆ ಪಲ್ಲಕ್ಕಿ ಉತ್ಸವ ಪ್ರಾರಂಭವಾಗಿ ನಾ ಸೋಮವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಪಲ್ಲಕ್ಕಿ ಉತ್ಸವ ಪ್ರಾರಂಭವಾಗಿ ತುಳಸಿಗಿರೀಶನ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವವು ಪ್ರದಕ್ಷಿಣೆ ಹಾಕಿ ಓಕಳಿಕೊಂಡದಲ್ಲಿ ಬಂದು ಕಟ್ಟೆಗೆ ಶ್ರೀ ಮಾರುತಿ ದೇವರು ಪಲ್ಲಕ್ಕಿ ಉತ್ಸವದ ರೂಪದಲ್ಲಿ ಮಾರುತಿ ದೇವರು ಓಕಳಿಕೊಂಡದ ಹತ್ತಿರ ಕುಳಿತುಕೊಂಡಾಗ ಓಕಳಿಕೊಂಡ ಪೂಜೆಯಾಗಿ, ಆಮೇಲೆ ಹನ್ನೆರಡು ದೇವರ ಎಡೆಯ ಪೂಜೆಯಾಗಿ ಹಂದರದಲ್ಲಿ, ಆ ನಂತರ ಓಕಳಿಕೊಂಡದಲ್ಲಿ ಪೂಜೆಗೈದು ಓಕಳಿಯನ್ನು ಪ್ರಾರಂಭ ಮಾಡಿರುತ್ತಾರೆ.
ಈಗ ಓಕಳಿ ಆಡೋರು ಯಾರು ರೀ? ಬಾಬತ್ತವ್ರು ಅಂದ್ರೆ ಯಾವ ಮನ್ತನ?
ಈಗ ಓಕಳಿ ಆಡ್ತಕ್ಕಂಥ ಬಾಬತ್ತು ತುಳಸಿಗಿರಿಯೊಳಗ ಐದು ಮಣ್ತನದವರು ಇದ್ದದ್ದು ನಮಗ್ ಕಂಡು ಬಂದದ. ಆ ಐದು ಮಣ್ತನದವ್ರು ಯಾವ ಯಾರ್ಯಾರು ಅಂತಂದ್ರೆ ಗಂಡು ಮುತ್ತೈದೆಯವರು ಅಂತೇಳಿ ಬಂದಿರ್ತಾರ ಅವ್ರು ಓಕಳಿ ಆಟಕ್ಕ. ಈಗ ನಾವು ಅವರಿಗೆ ಹಿರಿಯರು ದೈವದವರು ಎಲ್ಲರೂ ಅವರಿಗೆ ವೀಳ್ಯದೆಲೆಯನ್ನ ನೀಡಿರುತ್ತಾರೆ. ಆ ಓಕಳಿ ಆಟದವ್ರು ಯಾರ್ಯಾರು ಮಣ್ತನ ಅಂತಂದ್ರೆ ಒಂದು ಪೂಜಾರಿ ಮಣ್ತನದೊಳಗೆ ಬರ್ತದ, ಪೂಜೆ ಇದ್ದಂತ ಮಣ್ತನಕ್ಕೆ ಒಂದು ಓಕಳಿ ಆಟದ ಕಾರ್ಯಕ್ರಮ. ಆಮೇಲೆ ಇನ್ನೊಬ್ಬ ನಾಲ್ಕು ಮುತ್ತೈದೆಯರು ಅಂತಂದ್ರ ಪ್ರಹ್ಲಾದ ನಿಂಗಪ್ಪ ಬಾಲರೆಡ್ಡಿ ಅವ್ರ ಮಣ್ತನ. ಇನ್ನ ಎರಡು ಮೂರನೇ ಮಣ್ತನ ಅಂತಂದ್ರ ಸಣ್ಣ ತಮ್ಮಪ್ಪ ತಿಮ್ಮಪ್ಪ ಮಾಸ್ತಿ ಅವ್ರ ಮಣ್ತನ. ನಾಲ್ಕನೇ ಅವ್ರ ಮಣ್ತನ ಅಂತಂದ್ರ ಬಡಿಗೇರವ್ರ ಮಣ್ತನ. ಇನ್ನೊಂದು
ಪಾಟೀಲ್
ಪಾಟೀಲ್ರ ಮಣ್ತನ, ಇನ್ನೊಂದು ಮರಕಟ್ಟಿ ಪಾಟೀಲ್ರ ಮಣ್ತನ ಅಂತೇಳಿ ಮಳೆಯಪ್ಪ ಪಾಟೀಲ್ರ ಮಣ್ತನ ಅಂತ ಹೇಳಿದ ಐದು ಮಣ್ತನದವ್ರು ಈ ಮುತ್ತೈದೆ ಆಟಕ್ಕೆ ಹೋಗಳಿಕೊಂಡದಕ್ಕೂ ಅವರೇ ಪ್ರಮುಖರು.
ಅವ್ರಿಗೆ ಯಾವ್ಯಾವ ರೀತಿ ಪ್ರಕ್ರಿಯೆ ನಡೆಯತ್ತೆ ರೀ ಅವ್ರಿಗೆ?
ಅವ್ರಿಗೆ ಈಗ ನಮ್ದು ದೇವಸ್ಥಾನದಲ್ಲಿ ಊರು ದೈವದವ್ರು ಓಕಳಿ ಆಟದ ಹಿರಿಯರು ಏನಿರ್ತಾರಲ್ಲ ಅವರಿಗೆ ಶಲ್ಯ ಶಾಲುಗಳನ್ನೆಲ್ಲ ಹಾಕಿ ಕೇಶಂದ ಅವರಿಗೆ ಮೊದಲು ಆಹ್ವಾನ ಕೊಟ್ಟಿರ್ತಾರ. ಅವರು ಓಕಳಿ ಆಟ ಪ್ರಾರಂಭ ಪೂಜೆಯಾಗಿ ಪ್ರಾರಂಭಗೊಂಡ ನಂತರ ಈ ಓಕಳಿ ಆಟದೊಳಗೆ ಅವರೇ ಇದು ಇದು ತಮ್ಮ ಶಲ್ಯಗಳನ್ನ ಹೊಂಡದೊಳಗೆ ನೀರು ಎದ್ದಿ ಆ ತುಳಸಿಗಿರಪ್ಪನ ಪಾದಕ ಮತ್ತು ಬೆನ್ನಪ್ಪನ ಪಾದಕ ಹಾಕಿ ಬರುವಂತ ಪ್ರಕ್ರಿಯೆ ಇರ್ತದೆ. ಅಲ್ಲಿ ಮತ್ತೆ ಆ ನಂತರ ಓಕಳಿ ಕೊಂಡದೊಳಗಿನ ನೀರು ತಗೊಂಡು ತಮ್ಮ ಶಲ್ಯೆಯೊಳಗೆ ನೀರು ತಗೊಂಡು ಆ ಕೊತ್ತಲೇಶ್ವರ ಊರು ಕೊತ್ತಲೇಶ್ವರ ಗುಡಿಯೊಳಗ ನೀರ್ ಹಾಕಿ ಬರ್ತಕ್ಕಂಥ ಪ್ರಕ್ರಿಯೆ ಓಡಿ ಬಂದು ಅವ್ರು ಅದನ್ನ ಪ್ರಕ್ರಿಯೆ ಮಾಡ್ತಕ್ಕಂಥದ್ದು. ಅವಾಗ ಅವ್ರು ಹೊಳ್ಳಿ ಕೊತ್ತಲೇಶ್ವರ ಗುಡಿಯಿಂದ ಹೊಳ್ಳಿ ಬಂದು ಓಕಳಿ ಕೊಂಡದೊಳಗೆ ಜಿಗದ ನಂತರ ಓಕಳಿ ಆಟ ಊರ್ ದೈವದ ಪ್ರಾರಂಭ ಆಗ್ತದ. ಅದ್ರಾಗ
ಮತ್ತು ಆರು ಈಗ ಆರು ತಿಂಗಳು ಮಕ್ಳು ಗಂಡು ಮಕ್ಳಿಗೆ ಮದುವೆ ಮಾಡಲ್ಲ ಅನ್ನೋದೊಂದು ಇದೆಯಲ್ಲ, ಏನು ಮತ್ತೆ ಏನೇನು ಕೆಲಸಗಳನ್ನ ಮಾಡಲ್ಲ ಅವರು?
ಈಗ ನಮ್ಮ ತುಳಸಿಗಿರಪ್ಪನ ದೇವಸ್ಥಾನದಲ್ಲಿ ಏನ್ ಪ್ರಕ್ರಿಯೆ ಅದ ಅಂತಂತಂದ್ರೆ ಈ ಓಕಳಿ ಆಟ ಆತೋಪ ಅಂತಂತಂದ್ರ ಊರ್ದೊಳಗ ದೈವದೊಳಗ ಗಂಡು ಮಕ್ಕಳಿಗೆ ಯಾವುದೇ ಲಗ್ನ ಆಗ್ಲಿ ಮುಂಜುವೆ ಆಗ್ಲಿ ಯಾವ್ದು ನಡೀತಕ್ಕಂಥ ಪ್ರಕ್ರಿಯೆಗಳು ನಡೆಯುವುದಿಲ್ಲ. ಈ ಓಕಳಿ ಆಗೋಕ್ಕಿಂತ ಪೂರ್ವದೊಳಗನ ಅವ್ರದ್ದು ಲಗ್ನ ಆಗ್ಲಿ ಮಂ ಮುಂಜುವೆ ಆಗ್ಲಿ ಆಗ್ತಕ್ಕಂಥ ಪ್ರಕ್ರಿಯೆ ಪ್ರಕ್ರಿಯೆ ಇರುತ್ತದೆ. ಅದು ಯಾವುದೇ ಹೆಣ್ಣು ಮಕ್ಕಳಿಗೆ ಸಂಬಂಧ ಇರುವುದಿಲ್ಲ. ಊರ್ ಗಂಡು ಮಕ್ಕಳಿಗೆ ಮಾತ್ರ ಆರು ತಿಂಗಳು ಮದುವೆ ಆಗುವುದಿಲ್ಲ. ಅದು ಎಲ್ಲಿ ಮಟ್ಟಪ್ಪ ಅಂತಂದ್ರ ಆ ದೀಪಾವಳಿಯ ನಂತರ ತುಳಸಿ ಲಗ್ನದ ನಂತರ ಮತ್ತೆ ಮದುವೆ ಆಗ್ಲಿಕ್ಕೆ ಅವ್ರಿಗೆ ಅಲೌಡ್ ಇರ್ತದ.
ಮತ್ತೆ ಯಾವ್ಯಾವ ಕಾರ್ಯ ಮಾಡಂಗಿಲ್ಲ ರೀ?
ಯಾವ್ದು ರೀತಿ ತುಳಸಿಗಿರಪ್ಪ ಏಕಾಂತ ಸೇವೆ ಅಂತೇಳಿ ಕಾರ್ಯಕ್ರಮಗಳು ಬಂದಿರ್ತಾವ ಮಣ್ತನದೊಳಗ, ಅವು ಯಾವ ಕಾರ್ಯಕ್ರಮಗಳು ಯಾವ ನಡೆಯುವುದಿಲ್ಲ.
ಬ್ರಹ್ಮಾಂಡ ನಾಯಕ ಗೋವಿಂದ, ತುಳಸಿಗಿರಿವಾಸ ಗೋವಿಂದ. ಲಕ್ಷ್ಮೀ ರಮಣ ಗೋವಿಂದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗೋವಿಂದ, ತುಳಸಿಗಿರಿವಾಸ ಗೋವಿಂದ, ಸಾರ್ಥ ಸಿದ್ಧಿದೇವ ಗೋವಿಂದ.